ವರ್ಮ, ಅರ್ಜುನ ವರ್ಮ, ಒಲಿದರೆ ಈಶ್ವರ, ಮೋದಿದರೆ ಈ ಅರ್ಜುನ ವರ್ಮನ ಭೂಗತ ಲೋಕದ ಸಾಮ್ರಾಜ್ಯವನ್ನ ಮಟ್ಟ ಹಾಕಲು ಸಜ್ಜಾಗಿ ನಿಂತಿವೆ Karnataka police, Andhra police, Tamil Nadu police, Kerala police. ಹೀಗಿರುವಾಗ ಹೀಗಿರುವಾಗ ಸತ್ಯ, ನ್ಯಾಯ, ಧರ್ಮದ ಹೆಸರಿನಲ್ಲಿ ಆ ಬಡ ಭಿಕಾರಿ ಪ್ರೇಮ್ ಕಪೂರ್ ಈ ಅರ್ಜುನ ವರ್ಮನ ಸಾಮ್ರಾಜ್ಯಕ್ಕೆ ಬಿರುಗಾಳಿಯ ಹಾಗೆ ಪ್ರವೇಶಿಸಿದ್ದಾನೆ. ಏ ಪ್ರೇಮ್ ಕಪೂರ್, ನಿನಗೇನು ಗೊತ್ತು ಈ ಅರ್ಜುನ ವರ್ಮನ ತಾಕತ್ತು? ನಿನ್ನ ಹಾಗೆ ಮೆರೆದ ಅದೆಷ್ಟೋ ಗಂಡದೆಯ ಗಾಂಡುಗಳು ಈ ಅರ್ಜುನ ವರ್ಮನ ಗಂಡೆದೆಯ ಗುಂಡಿಗೆ ಬಲಿಯಾಗಿರುವಾಗ ಯಕಶ್ಚಿತ ಒಬ್ಬ ಸತ್ಯದ ಬಡ ಭಿಕಾರಿ, ಕಲಿಯುಗದ ಸತ್ಯ ಹರಿಶ್ಚಂದ್ರ, ನೀನ್ಯಾವ ಲೆಕ್ಕ ಮಗನೇ? ಅಲ್ಲ, ಈ ಭೂಗತ ಲೋಕದಲ್ಲಿ ಕೈಯಲ್ಲಿ ಕತ್ತಿ, ಮಚ್ಚು, ಲಾಂಗು ಹಿಡಿದು ರಕ್ತ ಚರಿತ್ರೆಯನ್ನ ಬರಿತಾ ಇರುವಂತಹ ಭೂಗತ ಲೋಕದ ಪಾತಕಿಗಳನ್ನ ಮಟ್ಟ ಹಾಕ್ಲಿಕ್ಕೆ ಮಗನೇ, ಕಲಿಯುಗದ ಸತ್ಯ ಹರಿಶ್ಚಂದ್ರನಂತೆ ಸತ್ಯವನ್ನೇ ನಂಬಿಕೊಂಡು ಬದುಕ್ತಾ ಇದ್ದೀಯಲ್ಲ, ಇವನು ಯಾರೋ? ವರ್ಮ, ಬೆಂಕಿ ಕಣೋ ಬೆಂಕಿ.
ಸಮುದ್ರಕ್ಕೆ ಬೆಂಕಿ ಹಚ್ಚೋ ಖತರ್ನಾಕ್ ಮನುಷ್ಯ. ಶನಿ ಕಾಟವನ್ನ ಬೇಕಾದ್ರೂ ತಪ್ಪಿಸ್ಕೋಬಹುದು, ಆದ್ರೆ ಈ ಅರ್ಜುನ ವರ್ಮನ ಕಾಟವನ್ನ ತಪ್ಪಿಸಿಕೊಳ್ಳೋಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಮಗನೇ. ಶ್ರೀಕೃಷ್ಣನ ಶ್ರೀಕೃಷ್ಣ ಪರಮಾತ್ಮನ ಹಾಗೆ ಈಗಾಗಲೇ ಮಗನೇ ನಿನಗೆ ನೂರು ಚಾನ್ಸ್ಗಳನ್ನ ಕೊಟ್ಟಿ ಆಗಿದೆ. ಇದು ಕೊನೆಯ ಅವಕಾಶ. ನೀನೇನಾದ್ರೂ ಧರ್ಮದ ದಾರಿಯನ್ನ ಬಿಟ್ಟು ಈ ಅರ್ಜುನ ವರ್ಮನೊಂದಿಗೆ ಅಧರ್ಮದ ಹಾದಿಯಲ್ಲಿ ನಡೆಯಲಿಲ್ಲ ಎಂದಾದರೆ ಈ ನಿನ್ನ ಮುದ್ದು ಸಹೋದರಿ, ಏಯ್ ಏನೇ ನಿನ್ನ ಹೆಸರು? ಆ ಫಾತಿಮಾ. ಈ ಫಾತಿಮಳನ್ನ ಕದ್ದು ಅರ್ಜುನ ವರ್ಮನ ಭದ್ರ ಕೋಟೆಯಲ್ಲಿ ವಶಪಡಿಸಿಕೊಂಡಿರುವೆ. ನಿನಗೆ ನಿನ್ನ ಮುದ್ದಿನ ಸಹೋದರಿ ಬೇಕು ಎಂದರೆ ಮಗನೇ, ನೀನೇನು ಸತ್ಯ ನ್ಯಾಯ ನಿಷ್ಠೆಯಿಂದ ನಿನ್ನ ಧಣಿಯ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಿಲ್ಲ, ಅವರ ಮನೆಯಿಂದ ಹತ್ತು ಲಕ್ಷ ರೂಪಾಯಿಗಳನ್ನ ಕದ್ದು ಈ ಅರ್ಜುನ ವರ್ಮನಿಗೆ ಒಪ್ಪಿಸಿದೆಯೋ, ಈ ನಿನ್ನ ತಂಗಿಯ ಪ್ರಾಣ ನೂರು ವರ್ಷ ಇಲ್ಲದೆ ಇದ್ರೆ ಇವಳ ಪ್ರಾಣ ಕೇವಲ ಮೂರು ನಿಮಿಷ. ಯಾಕಂದ್ರೆ ಇವನು ವರ್ಮ, ಅರ್ಜುನ ವರ್ಮ, ಒಲಿದರ ಈಶ್ವರ ಒಲಿದರ. ಎಲ್ಲೆ ಎಲ್ಲೆ ನಿನ್ನ ಅಣ್ಣ ಹತ್ತು ಲಕ್ಷ ರೂಪಾಯಿ ತರ್ತೀನಿ ಅಂತ ಹೋದ ಬಡ ಭಿಕಾರಿ ಎಲ್ಲೆ ಹೋಗೆ.
ತಂಗಿ, ತಂಗಿಯಮ್ಮ, ನೀನು ನಮ್ಮನೆಯ ಲಕ್ಷ್ಮಿ ಕಣಮ್ಮ. ನನ್ನ ಮನದಂಗಳದಲ್ಲಿ ಆಡಿ ನಲಿದು ನನ್ನ ಮುದ್ದು ಮನದಣ್ಣೆಯಾಗಿ ಬೆಳೆದು ನಿಂತಿರುವ ನಮ್ಮ ಮನೆಯ ದೇವತೆ ಕಣಮ್ಮ ನೀನು. ಹಾ, ನನ್ನ ಜೀವ ಹೋದರೂ ಸರಿ, ನನ್ನ ಅಪರಂಜಿಯನ್ನು ನಾನು ಕಾಪಾಡುವೆ. ಹಾ ಯಜಮಾನ್ರೇ, ನನ್ನ ತಂಗಿಯ ಪ್ರಾಣಕ್ಕೆ ಕಟ್ಟಿದ ಹಣ ಲಕ್ಷ.
ಏಯ್,
ಆದರೆ ಈ ಬಡ ಭಿಕಾರಿಗೆ ಅಷ್ಟೊಂದು ದುಡ್ಡು ದುಡ್ಡನ್ನು ಜೀವಮಾನದಲ್ಲಿಯೇ ಮಾಡಲಾರನು. ತೆಗೆದುಕೊಳ್ಳಿ ಈ ಹಣವನ್ನು.
ಲೇ ಬಡ ಭಿಕಾರಿ ಪ್ರೇಮ್ ಕಪೂರ್, ನಾನು ನಿನ್ನ ತಂಗಿಯ ಪ್ರಾಣಕ್ಕೆ ಇಟ್ಟ ಬೆಲೆ ಹತ್ತು ಲಕ್ಷ ರೂಪಾಯಿ ಕಣೋ. ಅದರ ಮುಖ್ಯ ಉದ್ದೇಶ ನೀನು ಧರ್ಮದ ದಾರಿಯನ್ನ ಬಿಟ್ಟು ಅಧರ್ಮದ ಯುದ್ಧದಲ್ಲಿ ಅರ್ಜುನ ವರ್ಮನ ಜೊತೆಯಾಗು ಎಂದು. ನೀನು ನೀಡಿದ ಈ ಚಿಲ್ಲರೆ ಕಾಸನ್ನ ಎಣಿಸಲು ನಾನೇನು? ಏಯ್, ಕಂಗಳು ನೋಡಿದೆಡೆ ಮಾರಿ, ಕಿವಿಗಳು ಕೇಳಿದೆಡೆ ಮಾರಿ. No no mister Prem Kapoor, ಬಸವಣ್ಣನ ದಾವ ವಚನಗಳು ಕೂಡ ಈ ಅರ್ಜುನ ವರ್ಮನಿಗೆ ನಾಟುವುದೇ ಇಲ್ಲ. ಈ ಅರ್ಜುನ ವರ್ಮ ವೈರಿಯನ್ನ ಒಮ್ಮೆ ದಿಟ್ಟಿಸಿ ನೋಡಿದ್ದ ಅಂದ್ರೆ ಮಗನೇ ಸುಟ್ಟು ಭಸ್ಮವಾಗಿ ಬಿಡಬೇಕು ಅರ್ಜುನ ವರ್ಮನ ವೈರಿಗಳು. ಏ ಅರ್ಜುನ ವರ್ಮನ ಬಾಯಿಯಿಂದ ಬರಬಾರದ ಮಾತೇನಾದರೂ ಒಮ್ಮೆ ಬಂತೆಂದರೆ ಸುಟ್ಟು ಹೋಗಬೇಕು ಅರ್ಜುನ ವರ್ಮನ ವೈರಿಗಳು. ನೂರು ಬಾರಿ ನಿನಗೆ ಅವಕಾಶ ನೀಡಿದ್ದೇನೆ, ಆದರೂ ನೀನು ಧರ್ಮದ ದಾರಿಯನ್ನ ಬಿಟ್ಟು ಅರ್ಜುನ ವರ್ಮನೊಂದಿಗೆ ಅಧರ್ಮದ ಹಾದಿಯಲ್ಲಿ ನಡೆಯಲು ಸಿದ್ಧನಿಲ್ಲ ಅಂದ್ರೆ ಮಗನೇ, ಇದು ನಿನಗೆ ಕೊನೆಯ ಅವಕಾಶ.
ಹೌದು ಯಜಮಾನ್ರೇ, ನಮಗಿಲ್ಲ ಬಿಡಿಗಾಸು ಸಂಪಾದಿಸುವ ಯೋಗ್ಯತೆ. ಆದರೆ ನ್ಯಾಯ, ಧರ್ಮ, ಸತ್ಯ ಇದುವೇ ನಮ್ಮ ಪಾಲಿನ ಐಶ್ವರ್ಯ, ಸೌಂದರ್ಯ, ಸಮೃದ್ಧಿ.
ಬೆಂಕಿ ಹಾಕೋ ನಿನ್ನ ಐಶ್ವರ್ಯ, ಸಮೃದ್ಧಿ, ಸೌಕರ್ಯಕ್ಕೆ. ಏ ಪ್ರೇಮ್ ಕಪೂರ್, ನೋಡು, ನಾನು ಹೇಳಿದ ಹಾಗೆ ಧರ್ಮದ ದಾರಿಯನ್ನ ಬಿಟ್ಟು ಅಧರ್ಮದ ಹಾದಿಯಲ್ಲಿ ಅರ್ಜುನ ವರ್ಮನೊಂದಿಗೆ ನಡೆದೆಯೋ, ನೀನು ಕೆಲಸ ಮಾಡುತ್ತಿರುವ ಧಣಿಯ ಮನೆಯಿಂದ ಹತ್ತು ಲಕ್ಷ ರೂಪಾಯಿಯನ್ನು ನನಗೆ ಕಲ್ತ ಕದ್ದು ತಂದು ಕೊಟ್ಟೆಯೋ, ನಾನಾಗುವೆ ಇಲ್ಲಿಂದ ನಿರ್ಗಮನ. ಇಲ್ಲದೆ ಇದ್ರೆ ಮಗನೇ, ಇಲ್ಲಿ ನಡೆಯುವುದು ನಿನ್ನ ತಂಗಿಯ ಮಾರಣ ಹೋಮ. ಏನಂತೀಯ?
ಗೊತ್ತು ಯಜಮಾನ್ರೇ, ತಿಳಿತು ನಿನ್ನ ಮಾತಿನ ನನಗೆ ಅಂತರಾಳ. ಬಡತನದ ಮನೆಯೊಳಗೆ ಬಡವನಾಗಿ ಹುಟ್ಟಿತು ನಾವು ಮಾಡಿದ ಆ ಜನ್ಮ ಪಾಪ.
ಪ್ರೇಮ್ ಕಪೂರ್, ಬಡವನಾಗಿ ಹುಟ್ಟಿದ್ದು ನಿನ್ನ ತಪ್ಪಲ್ಲ ಕಣಪ್ಪ. ಆದ್ರೆ ಧರ್ಮದ ದಾರಿಯಲ್ಲಿ ನಡೆದು ಬಡವನೇ ಆಗಿ ಸಾಯ್ಬೇಕು ಅಂತೀಯಲ್ಲ, ಅದು ನಿನ್ನ ಕರ್ಮ ಕಣೋ. ಏ ಪ್ರೇಮ್ ಕಪೂರ್, ಚಿಂತೆ ಮಾಡಬೇಡ, ಚಿಂತೆ ಮಾಡಬೇಡ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ. <laughs> ಲೇ ಮಗನೇ, ಕೇಡಾದರೆ <laughs> ಮರಣದ ಚಿಂತೆ. ಇಂತಹ ಹಲವು ಚಿಂತೆಯೊಳಿಪ್ಪುವರನು ಕಾಂಬೆನು. ಅರ್ಜುನ ವರ್ಮನಿಗೆ ಬೇಕಾದ ಹತ್ತು ಲಕ್ಷ ರೂಪಾಯಿಗಳ ಚಿಂತೆಯೊಳಿರುವ ಯಾರನೂ ಕಾಣದೆಂದಾತ. ಯಾರು? ವರ್ಮ, ಅರ್ಜುನ ವರ್ಮ. ಸಮುದ್ರಕ್ಕೆ ಬೆಂಕಿ ಹಚ್ಚೋ ಖತರ್ನಾಕ್ ಮನುಷ್ಯ ಕಣ ಇವನು. ಶನಿ ಕಾಟವನ್ನ ಬೇಕಾದ್ರೂ ತಪ್ಪಿಸ್ಕೋಬಹುದು ಮಗನೇ. ಈ ಅರ್ಜುನ ವರ್ಮನ ಕಾಟವನ್ನ ತಪ್ಪಿಸಿಕೊಳ್ಳೋಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನೂರ ಒಂದನೆಯ ಅವಕಾಶವೂ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀಯ. ಬೇರೆ ದಾರಿ ಇಲ್ಲದೆ ಮಗನೇ, ನಿನ್ನನ್ನ ನಿನ್ನ ತಂಗಿಯನ್ನ ನಿನ್ನನ್ನ ಧರ್ಮದ ಅಧರ್ಮದ ದಾರಿಗೆ ತರಲು ಬೇರೆ ದಾರಿ ಇಲ್ಲದೆ ಈ ನಿನ್ನ ತಂಗಿಯನ್ನ ಸ್ವರ್ಗಕ್ಕೆ ಕಳಿಸ್ತಾ ಇದ್ದೇನೆ. ಈಗ ಅನುಭವಿಸು ಮಗನೇ, ಮಗನೇ ತಂಗಿಯ ಕೊಲೆಯ ಆಪಾದನೆಯ ಮೇಲೆ ಸೆರೆಮನೆಯ ವಾಸವನ್ನ. ಏ ಹೋಗೋವಳಿಯ. ಅಪ್ಪ, ಹಿಡಿಯವನ್ನ.
ನನ್ನ ತಂಗಿಯನ್ನು ಸಾಯಿಸಬೇಡ.
ಯಾರಿಗುಂಟು ಯಾರಿಗಿಲ್ಲ ಎರವಿನ ಸಂಸಾರ. ಎಲ್ಲಿದೆಯೋ ಧರ್ಮ ಅಲ್ಲಿದ್ದಾನೆ. ಏಯ್, ತೆಗೆದುಕೋ ಬಡ ಭಿಕಾರಿ, ನೂರ ಒಂದು ಅವಕಾಶಗಳು ಕೊಟ್ಟರು ಕೂಡ ಅರ್ಜುನ ವರ್ಮನೊಂದಿಗೆ ಸೇರ್ಲಿಕ್ಕೆ ನಿನಗೆ ಮನಸ್ಸಿಲ್ಲ ಅಂದಮೇಲೆ ಮಗನ, ನಿನ್ನ ತಂಗಿಯ ಕೊಲೆಯ ಆಪಾದನೆಯ ಮೇಲೆ ಸೆರೆಮನೆ ಸೇರು.
ಹೇ ಮಿಸ್ಟರ್ ಪ್ರೇಮ್ ಕಪೂರ್, ನಿನ್ನ you are under arrest. ನಿನ್ನ ತಂಗಿ ನಿನ್ನ ತಂಗಿಯನ್ನು ಕೊಲೆ ಮಾಡಿದ್ದಕ್ಕೆ ನಾನು ನಿನ್ನ ಅರೆಸ್ಟ್ ಮಾಡ್ತಾ ಇದ್ದೇನೆ. ಈ ಈ ಬಾಡಿಯನ್ನು ಪೋಸ್ಟ್ ಮಾರ್ಟಮ್ ಪೋಸ್ಟ್ ಮಾಡಿದ್ರೆ ಕಳಿಸಿಬಿಡಿ.
ತಂಗಿ, ಸ್ವಾರ್ಥವೇ ತುಂಬಿದ ವಿಶಾಲವಾದ ಲೋಕದಲ್ಲಿ ಪುಟ್ಟದಾದ ನಿಸ್ವಾರ್ಥ ಲೋಕವನ್ನು ಕಟ್ಟಿಕೊಂಡು ಬಾಳುತ್ತಿದ್ದ ನಮ್ಮ ಸುಖ ಸಂತೋಷವನ್ನು ಕಾಲಿನಲ್ಲಿ ಒದ್ದು ಅನ್ಯಾಯಕ್ಕೆ ನಾಂದಿ ಹಾಡಿದೆ ಎಲ್ಲ ವರ್ಮ. ಈ ನಿನ್ನ ಕಪಟ ನಾಟಕಕ್ಕೆ ಶುಭಂ ಆಡುವೆ. ನನ್ನ ತಂಗಿಯನ್ನು ಕೊಂದು ನನ್ನನ್ನು ಜೈಲಿಗೆ ಕಳುಹಿಸಿದೆ ಅಲ್ಲ. ನೀನು ಭೂಗತ ಲೋಕದ ಶಿವನಾದರೇನು? ನೀನು ಮದವೇರಿಸಿದ ಆನೆ ಕೊಡು ನಾನು. ಇನ್ನು ಮುಂದೆ ಆನೆ ನಡೆದಿದ್ದೆ ದಾರಿ, ರಚಿಸಿದ್ದೆ ನಾಟಕ. ಇನ್ನು ಮುಂದಿನ ನನ್ನ ನಾಟಕದಲ್ಲಿ ರೋಷಾವೇಶದ ಕಿಚ್ಚು ಹೊತ್ತು ನನ್ನ ತಂಗಿಯ ಋಣ ತೀರಿಸಿಕೊಳ್ಳುವೆನು.
ಲೇ ಮಿಸ್ಟರ್ ಪ್ರೇಮ್ ಕಪೂರ್, ನಡೆ ಪೊಲೀಸ್ ಸ್ಟೇಷನ್ಗೆ. ಕಳಿಸಿ.